ಆವತ್ತು ಯಶ್ ಅವರು ಬಂದು ನಿಂತಾಗ ದರ್ಶನ್ ಅವರು ಬಂದು ನನಗೆ ಭಾಳ, ಅಂದರೆ ನಾನು ತುಂಬ ಸಿನಿಮಾ ಮಾಡಿದ್ದೆ ಅವ್ರ ಜೊತೆಗೆ, ದೊಡ್ಡ ಮೊತ್ತನೇ ಕೊಟ್ಟಿದ್ದು ಅವಾಗ. ಆಮೇಲೆ ಹೇಳಿದ್ರು ಬೇರೆ, ಏನು ಬೇಕು ಮತ್ತೆ ಅವ್ರಿಗೆ ಗೊತ್ತು, ನನಗೆ ಅಷ್ಟು ಮತ್ತೆ ಬೇಕಾಗುತ್ತೆ ನನಗಂತೂ ಗೊತ್ತಿಲ್ಲ. ಮುಂದೇನಾದರೂ ಸಮಸ್ಯೆ ಬಂದರೆ ಬಾಯಿ ಬಿಟ್ಟು ಹೇಳಬೇಕು ನನಗೆ, ಮಾಡಿಸ್ಕೊಡುವ, ತೊಂದರೆ ಇಲ್ಲ, ಹೆದರಬೇಡಿ. ಇವತ್ತು ದಿನ ಪಾಪ ಮನಸ್ಸು ಒಳ್ಳೆಯದು, ಆದರೂ ಕಾಲ ನಿರ್ಣಯ ಇದೆಯಲ್ಲ, ಆ ಕಾಲ ಯಾವಾಗ ಏನಾಗುತ್ತೆ ಹೇಳಕ್ಕೆ ಸಾಧ್ಯ ಮನುಷ್ಯನು. ದರ್ಶನದ ವಿಷಯದಲ್ಲಿ ಕೂಡ ಅದೇ ಆಗಿದೆ. ಹಿಂಗಾದಾಗ ಕರೆದು ಅವನಿಗೆ ಒಂದು ಎರಡು ಬಿಟ್ಟು ಅವನಿಗೆ ಬುದ್ಧಿ ಹೇಳಿ ಕಳಿಸ್ಬೇಕು. ಬಟ್ ಅಜಾಗರೂಕತೆ ಅದು ನಿಮ್ಮ ಇದಕ್ಕೆ ಬೇಕಿರಲಿಲ್ಲ ಇತ್ತು.
ಹೌದು,
ಸ್ಟೇಷನ್ ಇತ್ತು, ನೀವು ಇಂಪ್ಲೇಸ್ ಮಾಡಿ ಹೇಳಿದರೆ ಅವರು ಸರಿಯಾಗಿ ಬಾರಿಸ್ತಾ ಇದ್ರು.
ಅಷ್ಟೇ ಸಾಕಿತ್ತು.
ಆದರೆ ಏನು ಗೊತ್ತಾ, ಅವನ ಭವಿಷ್ಯ ಹಾಳಾಗುತ್ತೆ, ಕೇಸು ರಿಜಿಸ್ಟರ್ ಆಗಿ ಅವನ ಜೀವನ ಈ ಥರ ಎಲ್ಲರೂ ಕೆಲವು ಹುಚ್ಚರು ಕರೆದು ಒಂದು ಎರಡು ಬಿಟ್ಟು ಕಳಿಸುವ ಈ ಥರ ಉದ್ದೇಶ. ಯಾಕಂದರೆ ಅವರು ಪ್ರಾಣಿ ಪಕ್ಷಿಗಳೆಲ್ಲ ಊಟ ಹಾಕ್ತಾರೆ, ಊಟ ಎಲ್ಲ ಹಾಕ್ತಾರೆ.
ಆ ಥರ ಆಗಿದೆ ಅದು ನಿಜ.
ಆ ಮನುಷ್ಯ ಯಾರನ್ನು ಆ ಭಾವನೆ ನೋಡೋರಲ್ಲ. ಹುಡುಗರು ಹೌದು, ಹುಡುಗರು ಇದ್ರು ಜೋರ.
ಜೊತೆಲಿರೋರು ಸ್ವಲ್ಪ ಆಕ್ರೋಶ.
ಈ ವ್ಯಕ್ತಿ ವೀಕ್ ಅಲ್ವಾ, ಹುಡುಗರು ಏನಿದ್ರು ತಡೆಯುವ ಏಟ್ ತಡೆಯುವ ಶಕ್ತಿ ಇಲ್ಲ ಈ ವ್ಯಕ್ತಿಗೆ ಅಂತ ಇರುವಾಗ ಇವ್ರು ನೋಡ್ಬೇಕಿತ್ತು. ಇವ್ರುಗಳು ಹುಡುಗರು ಬೇಡ, ಗುಂಪು ಮಧ್ಯೆ ಬಿಡಬಾರ್ದು ಇಂಥವ್ರನ್ನ. ಒಬ್ಬೊಬ್ರು ಒಂದೇ ಹಾಕಿದ್ರೆ ಸಾಕು.